Vladimir Putin ಐದನೇ ಬಾರಿಗೆ Russia ದ ಅಧ್ಯಕ್ಷರಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಯುಕ್ರೇನ್ನಲ್ಲಿ Russia ದ ಯುದ್ಧದಿಂದಾಗಿ ಯುನೈಟೆಡ್ ಸ್ಟೇಟ್ಸ್ ಮತ್ತು ಇತರ ಹಲವಾರು ಪಾಶ್ಚಿಮಾತ್ಯ ದೇಶಗಳು ಈ ಸಮಾರಂಭವನ್ನು ಬಹಿಷ್ಕರಿಸಿದ್ವು. Vladimir Putin ಅಧಿಕಾರ ಗ್ರಹಣ ಸಮಾರಂಭದಲ್ಲಿ ಭಾರತದ ಪರವಾಗಿ ರಾಯಭಾರಿ ವಿನಯ್ ಕುಮಾರ್ ಪ್ರತಿನಿಧಿಸಿದರು. ಐದನೇ ಬಾರಿ ಅಧ್ಯಕ್ಷರಾಗಿ ಪ್ರಮಾಣವಚನ ಸ್ವೀಕರಿಸಿದ Vladimir Putin ಮುಂದಿನ 6 ವರ್ಷಗಳ ಅವಧಿಗೆ Russia ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸಲಿದ್ದಾರೆ. 1999ರಿಂದ Russia ದ ಅಧ್ಯಕ್ಷ ಅಥವಾ ಪ್ರಧಾನಮಂತ್ರಿಯಾಗಿ ಪುಟಿನ್ ಅಧಿಕಾರದಲ್ಲಿದ್ದಾರೆ. ಇನ್ನು ಪುಟಿನ್ ಈಗಾಗಲೇ 4 ಬಾರಿ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ತಮ್ಮ 47ನೇ ವಯಸ್ಸಿನಲ್ಲಿ 2000ದಲ್ಲಿ ಅವರು 52.94%ರಷ್ಟು ರಷ್ಯನ್ನರ ಬೆಂಬಲವನ್ನು ಪಡೆದು ಅಧ್ಯಕ್ಷ ಪದವಿಗೆ ಏರಿದ್ರು. ಇನ್ನು ಮಾರ್ಚ್ 2024ರ ಚುನಾವಣೆಯ ಸಮಯದಲ್ಲಿ ಈಗ 71 ವರ್ಷ ವಯಸ್ಸಿನ ಪುಟಿನ್ 6 ವರ್ಷಗಳ ಅವಧಿಗೆ ದಾಖಲೆಯ ಅಂದರೆ ಹೆಚ್ಚಿನ 87.28% ಮತಗಳಿಂದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇನ್ನು Russia ದಲ್ಲಿ 8ನೇ ಅಧ್ಯಕ್ಷೀಯ ಚುನಾವಣೆಗೆ ಭಾರತದಿಂದಲೂ ಮತದಾನ ಪ್ರಕ್ರಿಯೆ ನಡೆದಿತ್ತು. ಸುಮಾರು 60 ರಷ್ಯನ್ ಮತದಾರರು ತಮ್ಮ ಮತದಾನದ ಹಕ್ಕಿನಿಂದ ದೂರವಿದ್ರು. ಈ ಮತದಾರರು ಭಾರತದಲ್ಲಿ ವೋಟ್ ಹಾಕಿದ್ರು.
Клянусь при осуществлении полномочий президента Российской Федерации уважать и охранять права и свободы человека и гражданина, соблюдать и защищать Конституцию Российской Федерации, защищать суверенитет и независимость, безопасность и целостность государства, верно служить народу.